ಹಾಕ್ರಿ. ಸೊ ಇವತ್ತಿನ ಕ್ಲಾಸ್ ಅಲ್ಲಿ SSC MTS ತುಂಬಾ ಇಂಪಾರ್ಟೆಂಟ್, ಲಾಸ್ಟ್ ಏನ್ ಅಟೆಂಪ್ಟ್ ನಡೆದೈತಲ್ಲ, ಸೊ ಅದರಲ್ಲಿ ಕೇಳಿರುವಂತಹ GK questions ಗಳು ನನ್ನ ಪಾಯಿಂಟ್ಸ್ ಪ್ರಕಾರ ಆಮೇಲೆ ಕರೆಂಟ್ ಅಫೇರ್ಸ್ ಗೆ ಅನುಗುಣವಾಗಿ ಅಪ್ಡೇಟ್ ಮಾಡ್ತಾ ಹೋಗ್ತಾ ಹೋಗ್ತೀನಿ. ಸೊ ಎಲ್ರಿಗೂ ಶೇರ್ ಮಾಡ್ರಿ, ಅದೇ ತರ ಸಬ್ಸ್ಕ್ರೈಬ್ ಆಗ್ರಿ. ನೋಡ್ರಿ, ಫಸ್ಟ್ ಪಾಯಿಂಟ್, ಸೊ ವಾಯುಮಂಡಲ ಅಟ್ಮಾಸ್ಫಿಯರ್ ಏನಿರುತ್ತಲ್ಲ, ಅಟ್ಮಾಸ್ಫಿಯರ್ ಒಳಗಡೆ ಟೆಂಪರೇಚರ್ ಎತ್ತರ ಹೋದಂಗ, ಹೆಂಗ್ ಎತ್ತರ ಜಾಸ್ತಿ ಆಗುತ್ತ, ಹೈಟ್ ಜಾಸ್ತಿ ಆಗತ್ತ, ಹಂಗ ಟೆಂಪರೇಚರ್ ಏನಪ್ಪಾ ಅಂದ್ರೆ ಕಡಿಮೆ ಆಗ್ತೈತಿ. ಬಟ್ ಆದ್ರ ಕೆಲವೊಂದು ಟೈಮ್ ಟ್ರೋಪೋಸ್ಫಿಯರ್ ಒಳಗಡೆ, ಅಂದ್ರೆ ನಮ್ದು ವಾಯುಮಂಡಲವನ್ನ ನಾವು ಡಿವೈಡ್ ಮಾಡ್ತೀವಲ್ಲ, ಟ್ರೋಪೋಸ್ಫಿಯರ್, ಸ್ಟ್ರಾಟೋಸ್ಫಿಯರ್, ಮೀಸೋಸ್ಫಿಯರ್, ಐನೋಸ್ಫಿಯರ್, ಆಮೇಲೆ ಎಕ್ಸೋಸ್ಫಿಯರ್ ಅಂತ ಹೇಳಿ. ಟ್ರೋಪೋಸ್ಫಿಯರ್ ಅಲ್ಲಿ ಎಲ್ಲಾ ತರದ ವಾಯುಮಂಡಲ ಇರುತ್ತೆ. ಅಲ್ಲಿ ತಾಪಮಾನ ಟೆಂಪರೇಚರ್ ಏನಪ್ಪಾ ಅಂದ್ರೆ ಎತ್ತರಕ್ಕೆ ಹೋದಂಗ, ಹೈಟ್ ಹೋದಂಗ ಕಮ್ಮಿ ಆಕೋತ್ ಹೋದೈತಿ. ಇದು ನಾರ್ಮಲ್ ಆಗಿ ಆಗತ್ತ, ಹೈಟ್ ಜಾಸ್ತಿ ಆದಂಗ ಟೆಂಪರೇಚರ್ ಕಮ್ಮಿ ಆಗ್ಬೇಕು. ಬಟ್ ಆದ್ರ ಕೆಲವೊಂದ್ ಟೈಮ್ ಏನಾಗತ್ತ ಅಂತಂದ ಹೇಳಿದ್ರೆ ಟೆಂಪರೇಚರ್ ಉಲ್ಟಾ ಆಗ್ಬಿಡ್ತೈತೆ. ಹೈಟ್ ಜಾಸ್ತಿ ಆದಂಗ ಟೆಂಪರೇಚರ್ ಜಾಸ್ತಿ ಆಕೋತ್ ಹೋಗುತ್ತ. ಇಂತ ಒಂದು ವಿದ್ಯಮಾನವನ್ನ, ಇಂಥ ಪ್ರೊಸೆಸ್ ಅನ್ನ ಏನಂತ ಕರೀತಾರ ಅಂತಂದ ಹೇಳಿ ಕ್ವಶನ್ಸ್ ಗಳನ್ನ ಕೇಳಿದಾರೆ. ಇದನ್ನ ನಾವು ಟೆಂಪರೇಚರ್ ಇನ್ವರ್ಷನ್ ಅಂತ ಕರಿತೀವಿ. ಟೆಂಪರೇಚರ್ ಇನ್ವರ್ಷನ್ ಅಂತಂದ ಹೇಳಿ ಕರಿತೀವಿ. ಇದು ಎಲ್ಲಿ ನಡೆಯುತ್ತಪ್ಪ ಅಂತಂದ ಹೇಳಿದ್ರ ಟ್ರೋಪೋಸ್ಫಿಯರ್ ಒಳಗಡೆ ನಡೀತೈತೆ. ಆಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಕೆಲವೊಂದು ಪಾಯಿಂಟ್ಸ್ ಗಳು ಸ್ಟ್ರಾಟೋಸ್ಫಿಯರ್ ಅಲ್ಲಿ ಓಝೋನ್ ಲೇಯರ್ ಬರುತ್ತೆ. ಸೊ ಓಝೋನ್ ಲೇಯರ್ ಏನಪ್ಪಾ ಅಂತಂದ್ರೆ ಸೂರ್ಯನಿಂದ ಬರುವಂತಹ UV race ಗಳನ್ನ ತಡೆ ಹಿಡಿಯುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಇಂಪಾರ್ಟೆಂಟ್, ಅತಿ ಕಡಿಮೆ ಟೆಂಪರೇಚರ್ ಅನ್ನ ಹೊಂದಿರುವಂತಹ ಲೇಯರ್ ಯಾವ್ದಂತಂದ ಹೇಳಿದ್ರೆ ಮೀಸೋಸ್ಫಿಯರ್ ಅಂತಂದ ಹೇಳ್ತೀವಿ. ಮೈನಸ್ ಅಲ್ಲಿ ಇರುತ್ತೆ. ಸೊ ತುಂಬಾ ಮೈನಸ್ ಅಲ್ಲಿ ಇರುತ್ತೆ. ಮೀಸೋಸ್ಫಿಯರ್ ಏನಪ್ಪಾ ಅಂತಂದ ಹೇಳಿದ್ರೆ ಅತಿ ಕಡಿಮೆ ಟೆಂಪರೇಚರ್ ನ ಹೊಂದಿರೋದು. ಆಮೇಲೆ ಇನ್ನೊಂದು ಕ್ವಶನ್ ಕೇಳ್ತಾರ, ಸೊ ಜೆಟ್ ವಿಮಾನಗಳು ಎಲ್ಲಿ ಹಾರಾಡ್ತಾವ ಅಂತ ಕೇಳ್ತಾರೆ. ಜೆಟ್ ವಿಮಾನಗಳು ಎಲ್ಲ ಸ್ಟ್ರಾಟೋಸ್ಫಿಯರ್ ಒಳಗಡೆ ಹಾರಾಡ್ತಾವ. ಇಷ್ಟು ನೀವೇನಂತಂದ್ರೆ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತ, ತುಂಗಾ ಮತ್ತು ಭದ್ರಾ ನದಿಗಳು. ತುಂಗಾ ಮತ್ತು ಭದ್ರಾ ನದಿಗಳು ಯಾವ ನದಿಯ ಉಪನದಿಗಳು ಅಂತಂದ ಹೇಳಿ ಕ್ವಶನ್ ಅನ್ನ ಕೇಳಿದಾರೆ ನೋಡ್ರಿ. ಇವು ಯಾವಪ್ಪ ಅಂತಂದ ಹೇಳಿದ್ರೆ ಕೃಷ್ಣಾ ನದಿಯ ಉಪನದಿಗಳು. ನಿಮಗ್ ಒಂದ್ ಕ್ವಶನ್ ಏನಂತಂದ ಹೇಳಿದ್ರೆ ತುಂಗಾ ಮತ್ತು ಭದ್ರಾ ನದಿಗಳು ಏನ್ ಮಾಡ್ತಾವ ಅಂದ್ರ ಒಂದ್ ಕಡೆ ಬಂದ್ ಸೇರ್ತಾವ. ಆ ಪಾಯಿಂಟ್ ಅನ್ನ ನಾವ್ ಏನಂತ ಕರಿತೀವಿ, ಅದು ಯಾವ ಊರಲ್ಲಿ ಅವು ಸೇರ್ತಾವ ಅನ್ನೋದನ್ನ ನನಗೊಂದು ಕಮೆಂಟ್ ಅನ್ನ ಹಾಕ್ಬೇಕು. ಆಮೇಲೆ ತುಂಗಭದ್ರಾ ನದಿ ಏನಂತಂದ ಹೇಳಿದ್ರೆ ಅಲ್ಲಿಂದ ಹರಿತ ಕೃಷ್ಣಾ ನದಿಯನ್ನ ಹೋಗಿ ಸೇರುತ್ತ. ಆಮೇಲೆ ನಮ್ ದಕ್ಷಿಣ ಭಾರತದೊಳಗಡೆ ಅತಿ ದೊಡ್ಡ ನದಿ ಯಾವ್ದಂದ್ರೆ ಗೋದಾವರಿ ನದಿ ಅಂತಂದ ಹೇಳ್ತೀವಿ. ಅದು ತ್ರಯಂಬಕೇಶ್ವರದಲ್ಲಿ ಹುಟ್ಟುತ್ತ. ಆಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ನದಿ ಕೃಷ್ಣಾ ನದಿ ಅಂತಂದ ಹೇಳ್ತೀವಿ. ಅದು ಮಹಾಬಲೇಶ್ವರದಲ್ಲಿ ಹುಟ್ಟಿ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ಯಾವ್ದು? ಕಾವೇರಿ. ಅದು ತಲಕಾವೇರಿಯಲ್ಲಿ ಹುಟ್ಟಿ ಬಂಗಾಳ ಕೊಲ್ಲಿಯನ್ನ ಹೋಗಿ ಸೇರುತ್ತೆ. ಇಷ್ಟು ನೆನ್ಪಿಟ್ಕೋಬೇಕು. ಇದಾದ ನಂತರ ನೆಕ್ಸ್ಟ್ ನೋಡ್ರಿ, ತುಂಬಾ ಇಂಪಾರ್ಟೆಂಟ್, ನಮ್ ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಭಾರತವು ಸಾರ್ವಭೌಮ ಅಂತಂದ್ ಹೇಳ್ತೀವಿ, ಸಾವರ್ನಿಟಿ, ಸಾರ್ವಭೌಮ, ಡೆಮೊಕ್ರೆಟಿಕ್ ಪ್ರಜಾಪ್ರಭುತ್ವ ಅಂತಂದ್ ಹೇಳ್ತೀವಿ, ರಿಪಬ್ಲಿಕ್ ಅಂತಂದ್ ಹೇಳಿದ್ರೆ ಗಣರಾಜ್ಯ. ರಾಜ್ಯ ಒಂದು ಯಾವಾಗ ಘೋಷಣೆ ಮಾಡ್ಕೊಂತು ಅಂತಂದೇಳಿ ಇವಾಗ ಏನ್ ಹೇಳಿದ್ನಲ್ಲ, ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯ ರಾಜ್ಯವೆಂದು ಯಾವಾಗ ಘೋಷಣೆ ಮಾಡ್ಕೊಂತು ಅಥವಾ ಸಂವಿಧಾನ ಯಾವಾಗ ಜಾರಿಗೆ ಬಂತು, ಇವೆರಡು ಎಲ್ಲಾನು ಒಂದೇ. ಸೊ ಇದು ಯಾವಾಗ ಆಯ್ತಪ್ಪ ಅಂತಂದ್ರೆ 26 ಜನವರಿ 1950ರಂದು ಏನಾಗತ್ತಂದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಅಳವಡಿಸ್ಕೊಂಡು, ಸಂವಿಧಾನವನ್ನು ಅಳವಡಿಸ್ಕೊಂಡು ನಮ್ಮ ದೇಶ ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯ ರಾಜ್ಯವಾಗಿ ಮಾರ್ಪಾಡಾಗತ್ತ. ಇದನ್ನ ನೀವು ನೆನ್ಪಿಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ನಮ್ಗ ಸ್ವಾತಂತ್ರ್ಯ ಯಾವಾಗ ಸಿಕ್ತಂತಂದ್ ಹೇಳಿ ಎಲ್ರಿಗೂ ಗೊತ್ತೈತೆ, 15 ಆಗಸ್ಟ್ 1947ರಂದು ನಮಗ ಸ್ವಾತಂತ್ರ್ಯ ಸಿಗುತ್ತೆ. ಸೊ ಇದು ಒಂದು. ಆಮೇಲೆ ನೆಕ್ಸ್ಟ್ ನಮಗ್ ಡೇಟ್ಸ್ ಗಳನ್ನ ಕೇಳಿದ್ರು ಅಂತಂದ್ ಹೇಳಿದ್ರೆ ಈಗ ನೋಡ್ರಿ, ಜನವರಿ 15 ನಾವ್ ಏನಂತ ಕರಿತೀವಿ ಅಂತಂದ್ ಹೇಳಿದ್ರ ಆರ್ಮಿ ಡೇ ಅಂತ ಕರಿತೀವಿ. ಜನವರಿ 26 ಗಣರಾಜ್ಯೋತ್ಸವ ದಿನ. ಆಮೇಲೆ ಫೆಬ್ರವರಿ 2 ವೆಟ್ಲ್ಯಾಂಡ್ಸ್ ಡೇ ಅಂತಂತ ಹೇಳ್ತೀವಿ. ಅದೇ ರೀತಿಯಾಗಿ ನವೆಂಬರ್ ಅಲ್ಲ ಡಿಸೆಂಬರ್ 4 ನಾವು ನೇವಿ ಡೇ, ಆಮೇಲೆ ಅಕ್ಟೋಬರ್ 8 ಏರ್ ಫೋರ್ಸ್ ಡೇ ಅಂತಂತ ಹೇಳ್ತೀವಿ. ಸೊ ಆಮೇಲೆ ಇನ್ನು ಕೆಲವೊಂದು ಬರ್ತಾವ, ಆ ಪಾಯಿಂಟ್ಸ್ ಗಳನ್ನ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ಏನ್ ಕೇಳಿದಾರಪ್ಪ ಅಂತಂದ ಹೇಳಿದ್ರೆ ರೆಡ್ ಫೋರ್ಟ್ ಅಂತಂತ ಹೇಳಿ ಬರುತ್ತೆ, ಕೆಂಪು ಕೋಟೆ ದೆಹಲಿಯಲ್ಲಿ ಬರುತ್ತೆ ರೆಡ್ ಫೋರ್ಟ್ ಅಥವಾ ಕೆಂಪು ಕೋಟೆ. ಇದನ್ನ ಕೆತ್ತಿಸಿದವ್ರು ಯಾರಂತಂದ ಹೇಳಿದ್ರ ಮೊಘಲ್ ಚಕ್ರವರ್ತಿ ಶಹಜಹಾನ್ ಅಂತಂದ ಹೇಳ್ತೀವಿ. ಇವನ್ ತಾಜ್ ಮಹಲ್ ಕೂಡ ಕಟ್ಟಿಸಿದವ್ರು ಯಾರಪ್ಪ ಅಂತಂದ ಹೇಳಿದ್ರೆ ಶಹಜಹಾನ್. ನೋಡ್ರಿ, next point world happiness index ಅಂತಂದ್ ಬರುತ್ತೆ, ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್. ಸೊ ಅದ್ರಲ್ಲಿ ನಮ್ ಇಂಡಿಯಾದ ರ್ಯಾಂಕ್ ಎಷ್ಟಪ್ಪ ಅಂತಂದ್ ಹೇಳಿದ್ರೆ 118 ಐತೆ. 2025 ಪ್ರಕಾರ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಇಂಡಿಯಾದ ರ್ಯಾಂಕ್ ಎಷ್ಟೈತೆ ಅಂತಂದ್ ಹೇಳಿದ್ರೆ 118 ಐತೆ. ಅದಾದ ನಂತರ ನೆಕ್ಸ್ಟ್ ಟಾಪ್ ಕಂಟ್ರಿ ಯಾವ್ದಂತಂದ್ ಹೇಳಿದ್ರೆ ಫಿನ್ಲ್ಯಾಂಡ್ ಅಂತಂತ ಹೇಳ್ತೀವಿ. ಸೊ ಟಾಪ್ ಕಂಟ್ರಿ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಫಿನ್ಲ್ಯಾಂಡ್ ಏನಂತಂದ್ ಹೇಳಿದ್ರೆ ಫಸ್ಟ್ ಪೊಸಿಷನ್ ಅಲ್ಲಿ ಐತೆ. ಲಾಸ್ಟ್ ಪೊಸಿಷನ್ ಅಲ್ಲಿ ಯಾವ್ದೈತಪ್ಪ ಅಂತಂದ್ ಹೇಳಿದ್ರೆ ಅಫ್ಘಾನಿಸ್ತಾನ ಅಂತಂತ ಹೇಳ್ತೀವಿ. ಲಾಸ್ಟ್ ಪೊಸಿಷನ್ ಅಲ್ಲಿ ಯಾವ್ದು? ಅಫ್ಘಾನಿಸ್ತಾನ್. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತಂದ್ ಹೇಳಿದ್ರೆ ಕೂಚಿಪುಡಿ ಡ್ಯಾನ್ಸ್ ಬಗ್ಗೆ ಹೇಳ್ತೀನಿ. ಕೂಚಿಪುಡಿ ಡ್ಯಾನ್ಸ್ ಇದೇನಪ್ಪಾ ಅಂತಂದ್ ಹೇಳಿದ್ರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಬರುವಂತಹ ಒಂದು ಕ್ಲಾಸಿಕಲ್ ಡ್ಯಾನ್ಸ್ ಯಾವ್ದಂದ್ರ ಕೂಚಿಪುಡಿ ಡ್ಯಾನ್ಸ್ ಅಂತಂದ್ ಹೇಳ್ತೀವಿ. ಸೊ ಈ ಕ್ವಶನ್ ಏನಂತ ಕೇಳ್ತಾರ ಅಂತಂದ್ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟ್, ಒಬ್ಬ ವ್ಯಕ್ತಿ ಬಗ್ಗೆ ಕೇಳ್ತಾರ, ವೆಂಪತಿ ಚಿನ್ನ ಸತ್ಯಂ ಅಂತಂದ್ ಹೇಳಿ. ವೆಂಪತಿ ಚಿನ್ನ ಸತ್ಯಂ ಅಂತಂದ್ ಹೇಳಿ ಇವರು 1963ರಲ್ಲಿ ಮದ್ರಾಸ್ ಒಳಗಡೆ ಕೂಚಿಪುಡಿ ಆರ್ಟ್ ಅಕಾಡೆಮಿ ಅಂತಂದ್ ಹೇಳಿ ಒಂದು ಸ್ಥಾಪನೆ ಮಾಡ್ತಾರ. ಕೂಚಿಪುಡಿ ಆರ್ಟ್ ಅಕಾಡೆಮಿ, ಅಲ್ಲಿ ಡ್ಯಾನ್ಸ್ ಅನ್ನ ಕಲ್ಸೋಕೆ. ಸೊ ಇವರು ವೆಂಪತಿ ಚಿನ್ನ ಸತ್ಯಂ ಏನಪ್ಪಾ ಅಂತಂದ್ರೆ ಕೂಚಿಪುಡಿ ಡ್ಯಾನ್ಸರು. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಇವ್ರ ಜೊತೆಗೆ ಇನ್ನು ತುಂಬಾ ಫೇಮಸ್, ಆಮೇಲೆ SSC exams ಗಳಲ್ಲಿ ಕೇಳೋದು ಕೂಚಿಪುಡಿ ಡ್ಯಾನ್ಸ್ ಬಗ್ಗೆ ಯಾರ್ಯಾರು ತುಂಬಾ ಇಂಪಾರ್ಟೆಂಟ್ ಇದಾರೆ ಅಂತಂದ್ ಹೇಳಿ. ಒಬ್ರು ಯಾರಪ್ಪಾ ಅಂತಂದ್ ಹೇಳಿದ್ರೆ ಇನ್ನೊಬ್ರು ರಾಜಾ ರೆಡ್ಡಿ ಮತ್ತು ರಾಧಾ ರೆಡ್ಡಿ, ಇಬ್ರು ಗಂಡ ಹೆಂಡತಿ ರಾಜಾ ರೆಡ್ಡಿ ಮತ್ತು ರಾಧಾ ರೆಡ್ಡಿ ಅಂತಂದ್ ಹೇಳಿ ಬರ್ತಾರ.
ಆಮೇಲೆ ನೆಕ್ಸ್ಟ್ ಇನ್ನೊಬ್ರು ಯಾರಂತಂದ್ ಹೇಳಿದ್ರೆ ಲಕ್ಷ್ಮೀ ನಾರಾಯಣ ಶಾಸ್ತ್ರಿ ಅಂತಂದೇಳಿ. ಲಕ್ಷ್ಮೀ ನಾರಾಯಣ ಶಾಸ್ತ್ರಿ ಕೂಡ ಏನಂದ್ರೆ ಕೂಚಿಪುಡಿ ಡ್ಯಾನ್ಸರ್ಸ್ ಆಗಿದಾರ. ಸೇಮ್ ಅದೇ ರೀತಿಯಾಗಿ ನಿಮಗೊಂದು ಕ್ವಶನ್, ತಮಿಳುನಾಡಲ್ಲಿ ಕಂಡು ಬರುವಂತಹ ಒಂದು ಕ್ಲಾಸಿಕಲ್ ಡ್ಯಾನ್ಸ್ ಅಂತಂದ್ ಯಾವ್ದಂದ್ರ ಭರತನಾಟ್ಯಂ ಅಂತಂದ್ ಹೇಳ್ತೀವಿ. ಭರತನಾಟ್ಯಂಗೆ ತುಂಬಾ ಫೇಮಸ್ ಆಗಿರೋ ವ್ಯಕ್ತಿಗಳು ಯಾರ್ಯಾರು ಅಂತಂದ್ ಹೇಳಿ ನನ್ಗೆ ಕಮೆಂಟ್ಸ್ ಗಳನ್ನ ಹಾಕ್ರಿ, ನಿಮ್ಗೂ ಕೂಡ ಏನಂದ್ರೆ ಪ್ರಾಕ್ಟೀಸ್ ಮಾಡ್ದಂಗ ಆಗತ್ತ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕೃತಿಗಳ ಬಗ್ಗೆ ಕ್ವಶನ್ಸ್ ಗಳನ್ನ ಕೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಅಂದ್ರೆ ಐತಿಹಾಸಿಕ ಕೃತಿ ಆದಂತದ್ದು ಸಂಸ್ಕೃತ ಗ್ರಾಮರ್ ಬುಕ್ ಅಂತಂದ ಹೇಳ್ತೀವಿ. ಸಂಸ್ಕೃತ ವ್ಯಾಕರಣ ಪುಸ್ತಕ ತುಂಬಾ ಪ್ರಸಿದ್ಧವಾಗಿರೋದು. ಅದ್ರ ಹೆಸರು ಏನಂತಂದ ಹೇಳಿದ್ರೆ ಮಹಾಭಾಷ್ಯ ಅಂತಂದ ಹೇಳ್ತೀವಿ. ಮಹಾಭಾಷ್ಯ. ಈ ಮಹಾಭಾಷ್ಯ ಕೃತಿಯನ್ನ ಬರೆದಂತಹ ವ್ಯಕ್ತಿ ಯಾರಪ್ಪ ಅಂತಂದ ಹೇಳಿದ್ರೆ ಪತಂಜಲಿ ಅಂತಂದ ಹೇಳ್ತೀವಿ. ಪತಂಜಲಿ ಅವ್ರ ಏನಂತಂದ ಹೇಳಿದ್ರೆ ಮಹಾಭಾಷ್ಯ ಅನ್ನೋ ಒಂದು ಕೃತಿಯನ್ನ ಬರೀತಾರ. ಸೊ ಅದು ಸಂಸ್ಕೃತ ವ್ಯಾಕರಣ ಗ್ರಂಥ ಅಂತಂದ ಹೇಳ್ತೀವಿ. ಅದೇ ರೀತಿಯಾಗಿ ಇನ್ನೊಂದು ಬರುತ್ತ. ಸೊ ಯಾವ್ದಪ್ಪ ಅಂತಂದ್ ಹೇಳಿದ್ರ ಅಷ್ಟಾಧ್ಯಾಯಿ ಅಂತಂದ ಹೇಳಿ. ಅಷ್ಟಾಧ್ಯಾಯಿ ಅಂತಂದ ಹೇಳಿ ಒಂದು ಬುಕ್ ಬರುತ್ತ. ಸೊ ಅದು ಕೂಡ ಗ್ರಾಮರ್ಗೆ ಸಂಬಂಧಪಟ್ಟಿದ್ದು ಅಷ್ಟಾಧ್ಯಾಯಿ. ಇದನ್ನ ಯಾರು ಬರೀತಾರ ಅಂತಂದ್ ಹೇಳಿದ್ರೆ ಪಾಣಿನಿ ಅನ್ನೋ ಒಬ್ಬ ವ್ಯಕ್ತಿ ಬರೀತಾನ, ಪಾಣಿನಿ ಅಷ್ಟಾಧ್ಯಾಯಿ ಅಂತಂದ ಹೇಳಿ. ಆಮೇಲೆ ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ ಹೇಳಿದ್ರ ಶ್ರೀಕೃಷ್ಣ ದೇವರಾಯ, ವಿಜಯನಗರ ಸಾಮ್ರಾಜ್ಯ ಐತ. ಈ ವಿಜಯನಗರ ಸಾಮ್ರಾಜ್ಯಕ್ಕ ಭೇಟಿ ನೀಡಿದಂತಹ ಪೋರ್ಚುಗೀಸ್ ಟ್ರಾವೆಲರ್ ಯಾರು ಅಂತಂದೇಳಿ ಬಂದೈತೆ. ಸೊ ಆ ಟೈಮಲ್ಲಿ ಕೃಷ್ಣ ದೇವರಾಯರು ಆಳ್ವಿಕೆ ನಡೆಸ್ತಿರ್ತಾರ ವಿಜಯನಗರ ಸಾಮ್ರಾಜ್ಯದಲ್ಲಿ. ಸೊ ಪೋರ್ಚುಗೀಸ್ ಟ್ರಾವೆಲರ್ ಯಾರಂತಂದ ಹೇಳಿದ್ರ ಡೊಮಿಂಗೋ ಫಯಾಸ್ ಅಂತಂದ ಹೇಳ್ತೀವಿ. ಡೊಮಿಂಗೋ ಫಯಾಸ್ ಇದ್ದವನ್ ಏನ್ ಮಾಡ್ತಾನ ಅಂತಂದ ಹೇಳಿದ್ರ ಶ್ರೀಕೃಷ್ಣ ದೇವರಾಯರ ಆಸ್ಥಾನಕ್ಕೆ ಭೇಟಿ ನೀಡ್ತಾನ. ಸೇಮ್ ಅದೇ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯದ ಇನ್ನೊಬ್ಬ ದೊರೆ, ಸೊ ಒಂದನೇ ದೇವರಾಯ ಅಂತಂದ ಹೇಳ್ತೀವಲ್ಲ, ಅವನ ಆಸ್ಥಾನಕ್ಕೂ ಕೂಡ ಒಬ್ಬ ಟ್ರಾವೆಲರ್ ಬರ್ತಾನ. ಅವನು ಇಟಲಿದವನು. ಅವನ ಹೆಸರು ಏನಂತಂದ ಹೇಳಿದ್ರ ನಿಕಲೋ ಡಿ ಕೌಂಟಿ ಅಂತಂತ ಹೇಳಿ. ಸೊ ನಿಕಲೋ ಡಿ ಕೌಂಟಿ ಅಂತಂದ ಹೇಳಿ ಅವನೇನಪ್ಪಾ ಅಂತಂದ್ರೆ ಒಂದನೇ ದೇವರಾಯರ ಆಸ್ಥಾನಕ್ಕೆ ಇರ್ತಾನೆ. ಸೇಮ್ ಅದೇ ರೀತಿ ಯಾರಾದ್ರೂ ಬೇರೆ ಯಾರಾದ್ರೂ ಇದ್ರ ಕಮೆಂಟ್ಸ್ ಗಳನ್ನ ಹಾಕ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, 2011ರ ಜನಗಣತಿ ಮೇಲೆ ತುಂಬಾ ಕ್ವಶನ್ಸ್ ಗಳು ಬರ್ತಾವ. ಸೊ ಅದ್ರ ಮೇಲೆ ನಾನು ಆಲ್ರೆಡಿ ಗ್ರೂಪ್ ಅಲ್ಲಿ ನಿಮ್ಗೆ ನಾನು ವಿಡಿಯೋನ ಹಾಕಿದ್ದೀನಿ. ಆಮೇಲೆ ಟೆಲಿಗ್ರಾಮ್ ಗ್ರೂಪ್ ಐತೆ SSC MTS Kannada ಅಂತಂದೇಳಿ, ಅದ್ರ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ, ಅದನ್ನ ಜಾಯಿನ್ ಆಗ್ರಿ. ಅದ್ರಲ್ಲಿ ಎಲ್ಲಾ ವಿಡಿಯೋಸ್ ಗಳು ಸಿಗ್ತಾವ. GK, English, mathematics, reasoning all videos ಗಳಿದಾವ. So ಅವುಗಳನ್ನ ನೋಡಿ ನೀವು ಆರಾಮಾಗಿ ಪ್ರಿಪರೇಷನ್ ಅನ್ನ ಸ್ಟಾರ್ಟ್ ಮಾಡಬಹುದು. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಬಂದೈತೆ ಏನಂತಂದ ಹೇಳಿದ್ರೆ ಏಷ್ಯನ್ ಗೇಮ್ಸ್ ಬಗ್ಗೆ. ಸೊ ಫಸ್ಟ್ ಟೈಮ್ ಏಷ್ಯನ್ ಗೇಮ್ಸ್ ಗಳು ಯಾವಾಗ ನಡೀತಾವ ಅಂದ್ರೆ 1951ರಲ್ಲಿ ನಡೀತಾವ. ಸೊ ಅದು ಎಲ್ಲಂದ್ರೆ ನಮ್ಮ ಇಂಡಿಯಾದೊಳಗಡೆ ನ್ಯೂ ಡೆಲ್ಲಿ ಒಳಗಡೆ ಮೊದಲ ಏಷ್ಯನ್ ಗೇಮ್ಸ್ ನಡೀತಾವ. ಇವು ಪ್ರತಿ 4 ವರ್ಷಕ್ಕೊಮ್ಮೆ ನಡೆಯುವಂತಹ ಗೇಮ್ಸ್ ಗಳಾಗಿದಾವ. ಅದಾದ ಸೊ ಎಲ್ಲೆಲ್ಲಿ ನಡೀತಾವ ಅಂತಂದೇಳಿ ಕ್ವಶನ್ ಐತ. 2022ರಲ್ಲಿ ರೀಸೆಂಟ್ ಆಗಿ 2022ರಲ್ಲಿ ಲಾಸ್ಟ್ ಏಷ್ಯನ್ ಗೇಮ್ಸ್ ಆಗಿ ನಡೆದಿದ್ದು. ಸೊ ಅವು ಎಲ್ಲಿ ನಡೆದಾವ ಅಂತಂದ್ರೆ ಚೀನಾದೊಳಗಡೆ ಹಾಂಗ್ಜೋ ಅಂತಂದ್ ಹೇಳ್ತೀವಿ, ಹಾಂಗ್ಜೋ ಒಳಗಡೆ ನಡೀತಾವ. ಅದಾದ ನಂತರ ನೆಕ್ಸ್ಟ್ ಬರುವಂತದ್ದು 2026ರಲ್ಲಿ ಎಲ್ಲಿ ನಡೆದೈತಪ್ಪ ಅಂತಂದ ಹೇಳಿದ್ರ ಜಪಾನ್ ಒಳಗಡೆ ನಡೆಯುವುದವ. ಎಲ್ಲಪ್ಪಾ ಅಂತಂದ್ರೆ ಜಪಾನ್ ಒಳಗಡೆ ನಡೆಯುವುದವ ನಗೋಯ್ ಮತ್ತು ಐಚಿ ಫ್ರೆಕ್ಚರ್ ಅಂತಂದ ಹೇಳ್ಬಿಟ್ಟು. ಸೊ ಜಸ್ಟ್ ಜಪಾನ್ ಅಂತಂದ ಹೇಳಿ ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ ಹೇಳಿದ್ರೆ, ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಭಾರತದ ಸಂವಿಧಾನದ ಪ್ರಕಾರ ಗವರ್ನರ್ ಅವರು ತಮ್ಮ ಅಧಿಕಾರವನ್ನ ಸ್ವೀಕರಿಸುವ ಮೊದಲು ಏನಪ್ಪಾ ಅಂತಂದ ಹೇಳಿದ್ರೆ ಪ್ರಮಾಣ ವಚನವನ್ನ ಸ್ವೀಕರಿಸಬೇಕು. ಸೊ ಅವರು ಯಾರ ಮುಂದೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತಂದ ಹೇಳಿದ್ರೆ ಆಯಾ ರಾಜ್ಯದ ಹೈಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು. ಸೊ ಈಗ ಸ್ಟೇಟ್ ಇರುತ್ತಲ್ಲ, ಈಗ ಕರ್ನಾಟಕ ಆಯ್ತಂತಂದ್ರೆ ಕರ್ನಾಟಕದ ಮುಖ್ಯ ನ್ಯಾಯಾಧೀಶರ ಮುಂದೆ ಸೊ ಅವ್ರ ಏನ್ ಮಾಡ್ತಾರೆ ಅಂದ್ರೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಇವಾಗ ರಾಷ್ಟ್ರಪತಿಯವರು ಯಾರ ಮುಂದೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನ ನನಗೆ ನೀವು ಕಮೆಂಟ್ ಅಲ್ಲಿ ಆನ್ಸರ್ ಅನ್ನ ಹಾಕ್ಬೇಕು. ಸೊ ನೆಕ್ಸ್ಟ್ ಪಾಯಿಂಟ್ ಬೆಳೆಗಳ ಬಗ್ಗೆ ಕೇಳಿದಾರ. ಸೊ ಎರಡು ಸೀಸನ್ ಬರ್ತಾವ ನೋಡಿ, ಒಂದು ರಬಿ ಬೆಳೆ ಅಂತಂದ್ ಹೇಳಿ ಬರುತ್ತ, ಇನ್ನೊಂದು ಖಾರಿಫ್ ಬೆಳೆ ಅಂತಂದ್ ಹೇಳಿ ಬರುತ್ತ. ಸೊ ಖಾರಿಫ್ ಏನಪ್ಪಾ ಅಂತಂದ್ ಹೇಳಿದ್ರೆ ಜೂನ್ ಜುಲೈ ಅಲ್ಲಿ ಬಿತ್ತನೆ ಮಾಡೋದು. ಸೊ ಜೂನ್ ಒಳಗಡೆ ಏನ್ ಮಳಿ, ಮುಂಗಾರು ಮಳೆ ಸ್ಟಾರ್ಟ್ ಆಗತ್ತಲ್ಲ, ಜೂನ್ ಜುಲೈ ಅಲ್ಲಿ ಬಿತ್ತನೆ ಮಾಡಿ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಕೊಯ್ಲ್ ಮಾಡೋದನ್ನ, ಇಂತ ಒಂದು ಬೆಳೆಯನ್ನ ನಾವು ಖಾರಿಫ್ ಬೆಳೆ ಅಂತ ಕರಿತೀವಿ. ಅಂದ್ರೆ ನಾರ್ಮಲ್ ಆಗಿ ಜೂನ್ ಇಂದ ಅಕ್ಟೋಬರ್ ವರೆಗೂ ಆ ಬೆಳೆ ಬರುತ್ತೆ, ಅದನ್ನ ನಾವು ಖಾರಿಫ್ ಬೆಳೆ ಅಂತ ಕರಿತೀವಿ. ಇದರಲ್ಲಿ ಭತ್ತ ಆಗಿರ್ಬೋದು, ಜೋಳ ಆಗಿರ್ಬೋದು, ಸೋಯಾಬೀನ್, ಆಮೇಲೆ ನೆಕ್ಸ್ಟ್ ಮೆಕ್ಕೆಜೋಳ, ಇವುಗಳನ್ನೆಲ್ಲ ಏನಪ್ಪಾ ಅಂತಂದ ಹೇಳಿದ್ರೆ ಬೆಳಿತಾರ, ಅದು ಖಾರಿಫ್ ಬೆಳೆಗಳು. ಇನ್ನೊಂದ್ ಯಾವ್ದು ಬರತ್ತ ಅಂತಂದ ಹೇಳಿದ್ರೆ ರಬಿ ಬೆಳೆ ಅಂತಂದ ಹೇಳಿ ಬರುತ್ತೆ ಚಳಿಗಾಲದಲ್ಲಿ, ಅಂದ್ರೆ ಅಕ್ಟೋಬರ್ ಇಂದ ಹಿಡ್ಕೊಂಡು ಸೊ ಡಿಸೆಂಬರ್ ವರೆಗೂ ಬಿತ್ತನೆ ಮಾಡ್ಬಿಟ್ಟು, ಅಕ್ಟೋಬರ್ ಇಂದ ಡಿಸೆಂಬರ್ ವರೆಗೂ ಬಿತ್ತನೆ ಮಾಡಿ ಮಾರ್ಚ್ ಏಪ್ರಿಲ್ ಒಳಗಡೆ ಕೊಯ್ಲು ಮಾಡ್ತಾರೆ. ಅಂದ್ರೆ ಆಲ್ಮೋಸ್ಟ್ ಅಕ್ಟೋಬರ್ ಇಂದ ಹಿಡ್ಕೊಂಡು ಮಾರ್ಚ್ ವರೆಗೂ ಬೆಳೆಯುವಂತಹ ಬೆಳೆಗಳನ್ನ ನಾವು ರಬಿ ಬೆಳೆ ಅಂತ ಕರಿತೀವಿ. ಇದರಲ್ಲಿ ಗೋಧಿ, ಕಡಲೆ ಈ ತರ ಬೆಳೆಗಳನ್ನ ಬೆಳಿತಾರ. ಸೊ ಅದನ್ನ ನೀವೇನಂತಂದ್ರೆ ನೆನ್ಪಿಟ್ಕೋಬೇಕು. ಸೊ ನೆಕ್ಸ್ಟ್ ನೋಡಿ, 1905ರಲ್ಲಿ ಹಿಂದೂಗಳನ್ನ ಮತ್ತು ಮುಸ್ಲಿಮರನ್ನ, ಅಂದ್ರೆ ಹಿಂದೂ ಮತ್ತು ಮುಸ್ಲಿಮರ ಏನಂತಂದ ಹೇಳಿದ್ರೆ ಯಾವಾಗ್ಲೂ ಯೂನಿಟಿ ಆಗಿರುತ್ತೆ ಮೊದಲು. ಸೊ ಅದನ್ನ ಏನ್ ಮಾಡ್ತಾರಪ್ಪ ಅಂತಂದ ಹೇಳಿದ್ರೆ ಡಿವೈಡ್ ಮಾಡೋಣ ಅಂತಂದ ಹೇಳಿ ಹಿಂದೂಗಳನ್ನ ಒಂದ್ ಕಡೆಗೆ ಮುಸ್ಲಿಮರನ್ನ ಒಂದ್ ಕಡೆ ಮಾಡಿ ವಿಭಜನೆ ಮಾಡ್ಬೇಕು ಅಂತಂದ ಹೇಳಿ 1905ರಲ್ಲಿ ಸೊ ಬಂಗಾಳದಲ್ಲಿ ಒಬ್ಬ ಗವರ್ನರ್ ಏನ್ ಮಾಡ್ತಾನ ಅಂತಂದ್ರೆ ಪ್ಲಾನ್ ಮಾಡ್ತಾನ. ಆ ಗವರ್ನರ್ ಯಾರಂತಂದ ಹೇಳಿದ್ರೆ ಲಾರ್ಡ್ ಕರ್ಜನ್ ಅಂತ ಹೇಳ್ತೀವಿ. ಯಾರಂತಂದ ಹೇಳ್ತೀವಿ? ಲಾರ್ಡ್ ಕರ್ಜನ್ ಇದ್ದವನು 1905ರಲ್ಲಿ ಬಂಗಾಳದ ವಿಭಜನೆಯನ್ನ ಮಾಡ್ತಾನ. ಆಮೇಲೆ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್, ಈ ಬಂಗಾಳದ ವಿಭಜನೆಯನ್ನ 1911ರಲ್ಲಿ ಕ್ಯಾನ್ಸಲ್ ಮಾಡ್ತಾರ. ಆ ಗವರ್ನರ್ ಯಾರಂತಂದ ಹೇಳಿದ್ರ ಲಾರ್ಡ್ ಡಫರಿನ್ ಅಂತಂದ ಹೇಳ್ತೀವಿ. ಯಾರು? ಲಾರ್ಡ್ ಡಫರಿನ್ ಅವರು ಬಂಗಾಳದ ವಿಭಜನೆಯನ್ನ ಕ್ಯಾನ್ಸಲ್ ಮಾಡ್ತಾರ. ಆಮೇಲೆ ಇದೇ ಟೈಮ್ ಅಲ್ಲಿ, ಇವ್ರ ಟೈಮ್ ಅಲ್ಲಿ 1911ರಲ್ಲಿ ಅವಾಗೇನ್ ಬ್ರಿಟಿಷರ್ ಇರ್ತಾರಲ್ಲ, ಬ್ರಿಟಿಷರ್ ಏನ್ ಮಾಡ್ತಾರ ಅಂತಂದ್ರೆ ಹೇಳಿದ್ರೆ ತಮ್ಮ ರಾಜಧಾನಿಯಾಗಿದ್ದ ಕೋಲ್ಕತ್ತಾವನ್ನ ಚೇಂಜ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾರೆ. ಸೊ ಅವಾಗ ನಮ್ಮ ಭಾರತ ದೇಶದ ರಾಜಧಾನಿ ಕೋಲ್ಕತ್ತಾದಿಂದ ಎಲ್ಲಿ ಹೋಗುತ್ತಪ್ಪ ಅಂದ್ರ ದೆಹಲಿಗೆ ಹೋಗುತ್ತ. ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು.
ಆಮೇಲೆ ನೆಕ್ಸ್ಟ್ ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಸೋಷಿಯಲ್ ರಿಫಾರ್ಮರ್ಸ್ ಗಳ ಬಗ್ಗೆ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಸೊ ಫಸ್ಟ್ ಒನ್ ಏನಂದ್ರೆ 1876ರಲ್ಲಿ ಬಾಂಬೆ ಒಳಗಡೆ ಪ್ರಾರ್ಥನಾ ಸಮಾಜವನ್ನ ಸ್ಥಾಪನೆ ಮಾಡದಂತವ್ರು ಯಾರಂದ್ರ ಆತ್ಮಾರಾಮ್ ಪಾಂಡುರಂಗ್ ಅಂತ ಹೇಳ್ತೀವಿ. ಆತ್ಮಾರಾಮ್ ಪಾಂಡುರಂಗರವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರಾರ್ಥನಾ ಸಮಾಜವನ್ನ 1867ರಲ್ಲಿ ಬಾಂಬೆ ಒಳಗಡೆ ಸ್ಥಾಪನೆ ಮಾಡ್ತಾರೆ. ಸೇಮ್ ಅದೇ ರೀತಿಯಾಗಿ ತುಂಬಾ ಜನರು ಬರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಆರ್ಯ ಸಮಾಜವನ್ನ ಯಾರು ಸ್ಥಾಪನೆ ಮಾಡ್ತಾರ? ದಯಾನಂದ್ ಸರಸ್ವತಿ ಅಂತಂದ ಹೇಳ್ತೀವಿ. ಆಮೇಲೆ ಅವರೊಂದು ಸ್ಲೋಗನ್ ನ ಕೊಡ್ತಾರ, ವೇದಗಳಿಗೆ ಹಿಂದಿರುಗಿ ಅಂತಂದೇಳಿ. ಅದೇ ರೀತಿಯಾಗಿ ಅವರೊಂದು ಬುಕ್ ವನ್ನ ಬರೀತಾರ, ಅದ್ರ ಹೆಸರು ಏನಂದ್ರ ಸತ್ಯಾರ್ಥ ಪ್ರಕಾಶ ಅಂತಂದ ಹೇಳ್ತೀವಿ. ಅದೇ ರೀತಿಯಾಗಿ ಇನ್ನೊಬ್ರು ಬರ್ತಾರ ರಾಜಾರಾಮ್ ಮೋಹನ್ ರಾಯ್ ಅಂತಂದೇಳಿ. ಅವ್ರ ಏನ್ ಮಾಡ್ತಾರ, ಬ್ರಹ್ಮ ಸಮಾಜವನ್ನ ಸ್ಥಾಪನೆ ಮಾಡ್ತಾರ. ಆಮೇಲೆ 1828-29 ಟೈಮ್ ಒಳಗಡೆ ಲಾರ್ಡ್ ವಿಲಿಯಂ ಬೆಂಟಿಕ್ ಜೊತೆಗೆ ಸೇರ್ಬಿಟ್ಟು ಸತಿ ಪದ್ಧತಿಯನ್ನ ನಿಷೇಧ ಮಾಡ್ತಾರ. ಯಾರು? ರಾಜಾರಾಮ್ ಮೋಹನ್ ರಾಯರು. ಇದನ್ನ ಈ ಪಾಯಿಂಟ್ಸ್ ಗಳನ್ನ ನೀವು ನೆನ್ಪಿಟ್ಕೋಬೇಕು. ಅದಾದ ನಂತರ ನಿಮಗೊಂದು ಕ್ವಶನ್ ಏನಂತಂದ್ ಹೇಳಿದ್ರೆ, ಸೊ ನಮ್ಮ ಭಾರತ ದೇಶದಲ್ಲಿರುವ ಜನರಿಗೆ ಐಕ್ಯತೆಯನ್ನ, ಯುನಿಟಿಯನ್ನ ಮಾಡ್ಕೊಳ್ಳೋಕೆ, ಆಮೇಲೆ ಎಲ್ರನ್ನ ಒಂದುಗೂಡ್ಸೋಕೆ, ದೇಶದ ಪ್ರೇಮದ ಬಗ್ಗೆ, ಆಮೇಲೆ ದೇಶಾಭಿಮಾನದ ಬಗ್ಗೆ ತಿಳಿಸೋಕೆ ಸೊ ಒಬ್ಬ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂತಂದ್ ಹೇಳಿದ್ರೆ ಶಿವಾಜಿ ಜಯಂತಿ ಮತ್ತು ಗಣೇಶ ಜಯಂತಿಯನ್ನ ಸ್ಟಾರ್ಟ್ ಮಾಡ್ತಾರ. ಆ ವ್ಯಕ್ತಿ ಯಾರು ಅಂತಂದ್ ಹೇಳಿ ನನಗ ನೀವು ಕಮೆಂಟ್ ಅಲ್ಲಿ ಆನ್ಸರ್ ಅನ್ನ ಹಾಕ್ಬೇಕು. ನೆಕ್ಸ್ಟ್ ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್, ಮೌರ್ಯ ಸಾಮ್ರಾಜ್ಯದ ಮೇಲೆ ಒಂದು ಕ್ವಶನ್ ಅಂತೂ 100% ಬಂದೇ ಬರುತ್ತೆ. ಅದರಲ್ಲಿ ತುಂಬಾ ರಿಪೀಟೆಡ್ ಆಗಿ ಕೇಳೋ ಕ್ವಶನ್ಸ್ ಗಳು ಚಂದ್ರಗುಪ್ತ ಮೌರ್ಯನ ಬಗ್ಗೆ, ಆಮೇಲೆ ಅಶೋಕನ ಬಗ್ಗೆ ಆಗಿರ್ತಾವ, ಆಮೇಲೆ ಇಲ್ಲ ಬುಕ್ಸ್ ಗಳ ಬಗ್ಗೆ. ಹಿಂಗ್ ನೋಡ್ರಿ, ಒಂದ್ ಬುಕ್ ಯಾವ್ದು ಬರುತ್ತಪ್ಪ ಅಂದ್ರೆ ಇಂಡಿಕಾ ಗ್ರಂಥ ಅಂತಂದ್ ಹೇಳಿ ಬರುತ್ತೆ. ಇದು ಪಾಟಲಿಪುತ್ರ ನಗರದ ಆಡಳಿತದ ಬಗ್ಗೆ ಹೇಳುವಂತ ಒಂದು ಕೃತಿ. ಪಾಟಲಿಪುತ್ರ ನಗರ ಯಾವುದು? ಮೌರ್ಯರ ಸಾಮ್ರಾಜ್ಯದ ರಾಜಧಾನಿ. ಅಲ್ಲಿ 30 ಏನಪ್ಪಾ ಅಂತಂದ್ರೆ ವಿಭಾಗಗಳಿದ್ವು. ಆ ಒಂದೊಂದು ವಿಭಾಗಗಳಿಗೆ ಏನಪ್ಪಾ ಅಂತಂದ್ರೆ 30 ಅಧಿಕಾರಿಗಳಿದ್ರು. ಅವರೇ ಆಡಳಿತವನ್ನು ನೋಡ್ಕೊಂಡು ಹೋಗ್ತಾ ಇದ್ರು ಅಂತಂದೇಳಿ ಈ ಇಂಡಿಕಾ ಗ್ರಂಥದಲ್ಲಿ ಹೇಳ್ತಾರೆ. ಅಂದ್ರೆ ಪಾಟಲಿಪುತ್ರ ನಗರದ ಆಡಳಿತದ ಬಗ್ಗೆ ಹೇಳುವಂತ ಕೃತಿ ಇಂಡಿಕಾ ಗ್ರಂಥ. ಈ ಇಂಡಿಕಾ ಗ್ರಂಥವನ್ನ ಬರೆದಂತಹ ವ್ಯಕ್ತಿ ಯಾರಂತಂದ ಹೇಳಿದ್ರೆ ಮೆಗಸ್ತನಿಸ್ ಅಂತಂದ ಹೇಳ್ತೀವಿ. ಇವನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಅಂಬಾಸಿಡರ್ ಆಗಿ, ರಾಯಭಾರಿಯಾಗಿ ಬಂದಿರುವಂತಹ ಒಬ್ಬ ವ್ಯಕ್ತಿಯಾಗಿರ್ತಾನ. ಅದೇ ರೀತಿಯಾಗಿ ಚಂದ್ರಗುಪ್ತ ಮೌರ್ಯ ಯಾವ ರೀತಿಯಾಗಿ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ದ ಅಂತಂದ ಹೇಳಿ ಹೇಳುವಂತಹ ಒಂದು ಕೃತಿ ಅವರದಂತಂದ ಹೇಳಿದ್ರೆ ಮುದ್ರಾ ರಾಕ್ಷಸ ಅಂತಂದ ಹೇಳ್ತೀವಿ. ಆ ಮುದ್ರಾ ರಾಕ್ಷಸವನ್ನ ಬರೆದಂತಹ ವ್ಯಕ್ತಿ ಯಾರಂತಂದ ಹೇಳಿದ್ರೆ ವಿಶಾಖದತ್ತ. ಆಮೇಲೆ ರಾಜ ಯಾವ ರೀತಿಯಾಗಿರ್ಬೇಕು, ಯಾವ ರೀತಿಯಾಗಿ ಆಡಳಿತ ನಡೆಸಬೇಕು, ಮಂತ್ರಿಗಳು ಹೆಂಗಿರ್ಬೇಕು ಅಂತಂದೇಳಿ ಹೇಳುವಂತಹ ಒಂದು ಕೃತಿ ಯಾವ್ದಂತಂದ ಹೇಳಿದ್ರೆ ಅರ್ಥಶಾಸ್ತ್ರ ಅಂತಂದ ಹೇಳ್ತೀವಿ. ಇದನ್ನ ಬರೆದವ್ರು ಯಾರಂದ್ರ ಕೌಟಿಲ್ಯ ಅಂತಂದ ಹೇಳಿ. ಸೊ ಆಮೇಲೆ ಅಶೋಕನ ಬಗ್ಗೆ, ಅವನ ಶಾಸನಗಳ ಬಗ್ಗೆ ಕೇಳ್ತಾರ. ಫಾರ್ ಎಕ್ಸಾಂಪಲ್ ಮಸ್ಕಿ ಶಾಸನ ನಮ್ಮ ಕರ್ನಾಟಕದಲ್ಲಿ ಸಿಕ್ಕರೆ ಅದಾದ ನಂತರ ಹಲವಾರು ಶಾಸನಗಳು ಬರ್ತಾವ. ಸೊ ಅದಕ್ಕೋಸ್ಕರ ಅವನನ್ನ ಶಾಸನಗಳ ಪಿತಾಮಹ ಅಂತಂದ ಹೇಳಿ ಕರಿತೀವಿ. ಸೊ ಅವನೇನಪ್ಪಾ ಅಂತಂದ್ರೆ ಭಾರತದ ಶಾಸನಗಳ ಪಿತಾಮಹ ಅಂತಂದೇಳಿ. ಸೊ ಅವುಗಳನ್ನ ನೀವೇನಂತಂದ್ರೆ ನೆನ್ಪಿಟ್ಕೋಬೇಕು. ಅದೇ ರೀತಿಯಾಗಿ ಅವನು ಒಂದು ಯುದ್ಧ ಮಾಡ್ತಾನ, ಅದನ್ನ ನಾವು ಕಳಿಂಗ ಯುದ್ಧ ಅಂತ ಕೇಳ್ತೀವಿ. ಕ್ರಿಸ್ತಪೂರ್ವ 261ರಲ್ಲಿ. ಆ ಯುದ್ಧದ ನಂತರ ಚಂಡಾಶೋಕ ಇದ್ದವನು ಧಮ್ಮಾಶೋಕ ಆದ, ಧರ್ಮದ ಹಾದಿಯಲ್ಲಿ ಬಂದ ಅಂತಂದೇಳಿ ಹೇಳುತ್ತ. ಸೊ ಒಂದು ಶಾಸನ ಕೂಡ ಆ ಕಳಿಂಗ ಯುದ್ಧದ ಬಗ್ಗೆ ಎಕ್ಸ್ಪ್ಲೈನ್ ಮಾಡತ್ತ. ಆ ಕೃತಿ ಯಾವ್ದು, ಆ ಶಾಸನ ಯಾವ್ದಪ್ಪ ಅಂತಂದ್ರೆ 13ನೇ ಬಂಡೆಗಲ್ಲು ಶಾಸನ ಅಂತಂದ್ ಹೇಳ್ತೀವಿ. ಇದು ಕಳಿಂಗ ಪ್ರದೇಶದಲ್ಲಿ ಐತೆ. ಕಳಿಂಗ ಪ್ರದೇಶ ಅಥವಾ ಕಳಿಂಗ ಪ್ರಶಸ್ತಿ ಯಾವ ರಾಜ್ಯಕ್ಕೆ ಸಂಬಂಧಪಡ್ತು ಅಂತ ಇವಾಗ ಕೇಳಿದ್ರು ಅಂತಂದ್ರೆ ಒಡಿಸ್ಸಾ ಅಂತಂದ ಹೇಳ್ಬೇಕು, ಒಡಿಸ್ಸಾ. ಆಮೇಲೆ ಒಡಿಸ್ಸಾದ ಮೇಲೆ ಇನ್ನೊಂದು ಕ್ವಶನ್ ಕೇಳ್ತಾರೆ, ಪುರಿ ಜಗನ್ನಾಥ ರಥಯಾತ್ರೆ ಯಾವ ರಾಜ್ಯದಲ್ಲಿ ನಡೆಯುತ್ತೆ ಅಂತಂದ ಹೇಳಿ, ಅದು ಕೂಡ ಒಡಿಸ್ಸಾದಲ್ಲಿ ನಡೆಯುತ್ತೆ. ಅದಾದ ನಂತರ ನೆಕ್ಸ್ಟ್ ಆಮೇಲೆ ಈ ಒಂದು ಶಾಸನದ ಬಗ್ಗೆ, 13ನೇ ಬಂಡೆಗಲ್ಲು ಶಾಸನದ ಬಗ್ಗೆ ಕ್ಲಿಯರ್. ಆಮೇಲೆ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಬರುತ್ತೆ ಇವ್ರ ಮೇಲೆ, ಗಜಪತಿ ಪ್ರತಾಪ ರುದ್ರ ಅಂತಂದೇಳಿ. ಒಡಿಸ್ಸಾದ ಒಬ್ಬ ರಾಜ ಗಜಪತಿ ಪ್ರತಾಪ ರುದ್ರ, ಅವನ ಮಗಳ ಹೆಸರು ಏನಪ್ಪಾ ಅಂತಂದ್ರೆ ಜಗನ್ಮೋಹಿನಿ. ಗಜಪತಿ ಪ್ರತಾಪ ರುದ್ರ ಮತ್ತು ಜಗನ್ಮೋಹಿನಿ ಅಂತಂದೇಳಿ ಅಪ್ಪ ಮಗಳು. ಸೊ ನಮ್ಮ ಭಾರತದ ಒಬ್ಬ ಮಹಾನ್ ಪ್ರಸಿದ್ಧ ರಾಜ ಯಾರಂತಂದ್ರೆ ಅದು ಕರ್ನಾಟಕದ ರಾಜ, ವಿಜಯನಗರ ಸಾಮ್ರಾಜ್ಯದ ಕುಲತಿಲಕ ಅಂತಂದ ಹೇಳ್ತೀವಿ. ಸೊ ಯಾರು ಅಂದ್ರ ಶ್ರೀಕೃಷ್ಣ ದೇವರಾಯರು ಒಡಿಸ್ಸಾದ ಮೇಲೆ, ಕಳಿಂಗ ಪ್ರದೇಶದ ಮೇಲೆ ದಾಳಿ ಮಾಡ್ತಾರ. ಗಜಪತಿ ಪ್ರತಾಪರುದ್ರರನ್ನ ಸೋಲಿಸ್ಬಿಟ್ಟು ಅವನ ಮಗಳಾದ ಜಗನ್ಮೋಹಿನಿಯನ್ನ ಮದುವೆ ಆಗ್ತಾರ. ಇದು ಒಂದು ಕೂಡ ಒಂದು ಇನ್ಸಿಡೆಂಟ್ ಬರುತ್ತೆ. ಸೊ ಅದ್ರ ಮೇಲೆ ಕ್ವಶನ್ಸ್ ಗಳನ್ನ ಕೇಳಿದಾರ, ನೆನ್ಪಿಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ಕ್ವಶನ್ ಏನಪ್ಪಾ?